ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಪೂಜಾನ ಮದುವೆ ಮಾಡಬೇಕು ಅಂದರೆ ದೊಡ್ಡ ಸಾಲನೇ ತಲೆ ಮೇಲೆ ಹೊತ್ಕೋಬೇಕು ಅಂತ ಅನ್ನಿಸ್ತದೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಹೋಗದೆ ಪೂಜಾ ಮತ್ತು ಕಿಶನ್ನ ನಿಶ್ಚಿತಾರ್ಥವನ್ನ ಕ್ಯಾನ್ಸಲ್ ಮಾಡಿಬಿಡ್ತಾರ? ಫೈನಲಿ ಇಲ್ಲಿ ಪೂಜಾ ಕಿಶನ್ ನಿಶ್ಚಿತಾರ್ಥ ಕ್ಯಾನ್ಸಲ್ ಆಗ್ತಾ ಇದೆಯಾ ಅಥವಾ ಏನಾಗ್ತದೆ? ಇಲ್ಲಿ ಆದೀಶ್ವರ್ ಭಾಗ್ಯಗೆ ಸೋತು ಆ, ಭಾಗ್ಯಗೆ ಕ್ಲೀನ್ ಬೋಲ್ಡ್ ಆಗ್ತಾರ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮನೆಗೆ ಕಾಮತ್ ಅವರು ಕಾಲ್ ಮಾಡ್ತಾರೆ. ಇಲ್ಲಿ ಆದೀಶ್ವರ್ ಮದುವೆ ಬೇಡ ಅಂತ ಹೇಳಿದ್ರು ಕೂಡ ಆದೀಶ್ವರ್ಗೆ ಅಪ್ಪ ಚಾಲೆಂಜ್ ಮಾಡ್ತಾರೆ. ನೀನು ಸೋತಿದ್ಯಾ ಅಂದಮೇಲೆ ನನ್ನ ಕೈ ಮೇಲಿದೆ, ಅಂದಮೇಲೆ ನಾನು ಏನು ಮಾಡ್ತೀನೋ ಅದನ್ನ ನೀನು ಒಪ್ಕೋಬೇಕಾಗತ್ತ. ನೀನು ಒಮ್ಮೆ ಭಾಗ್ಯ ಸ್ವಾರ್ಥಿ ಅನ್ನೋದನ್ನ ಪ್ರೂವ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಮದುವೆನೇ ಅನ್ನ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿ ಕಾಮತ್ ಅವರು ಮಾತು ಕೊಡ್ತಾರೆ. ತದನಂತರ ಭಾಗ್ಯಗೆ ಕಾಲ್ ಮಾಡಿದ್ದೆ, ನನ್ನ ಸೊಸೆಗೆ ನಾನು ಎಂಗೇಜ್ಮೆಂಟ್ಗೆ ಸೀರೆ ಕೊಡ್ ಕೊಟ್ಟು ಕಳಿಸ್ತಾ ಇದ್ದೀನಿ, ನಾಳಿದ್ದೆ ಎಂಗೇಜ್ಮೆಂಟ್ ಇರುವುದರಿಂದಾಗೆ ಬಂದು ಕೊಡ್ತಾರೆ, ತಗೊಂಬೇಡಮ್ಮ ಅಂತ ಹೇಳಿ ಕಾಲ್ ಮಾಡಿ ತಿಳಿಸ್ತಾರೆ. ಈ ಒಂದು ವಿಷಯ ಮನೆಯವ್ರಿಗೆಲ್ಲ ಗೊತ್ತಾಗ್ತದಾಗೆ ತುಂಬಾನೇ ಖುಷಿ ಆಗತ್ತೆ, ಎಂಗೇಜ್ಮೆಂಟ್ಗೆ ಸೀರೆ ಕೊಟ್ಟು ಕಳಿಸ್ತಿದ್ದಾರೆ ಅಂತ. ಅತ್ತ ಕಡೆ ಆದೀಶ್ವರ್ ಮತ್ತೆ ಕನ್ನಿಕಾಗೆ ದೊಡ್ಡದೊಂದು ಆ, ಬಂಡೆನೆ ಎದುರಾಗ್ಬಿಟ್ಟಿದೆ. Because ಅವರಿಬ್ಬರೇ ಹೋಗಿ ಭಾಗ್ಯ ಮನೆಗೆ ಸೀರೆ ಕೊಟ್ಟು ಬರಬೇಕು. ಭಾಗ್ಯ ಮನೆಗೆ ಹೋಗೋದ್ ಕಂಡ್ರೆ ಅವರಿಬ್ರಿಗೂ ಅಲರ್ಜಿ, ಅಂಥದ್ರಲ್ಲಿ ಸೀರೆ ಕೊಟ್ಟು ಬರುವುದಂದ್ರೇನು? ಈ ಮದುವೆ ಎಂಗೇಜ್ಮೆಂಟೇ ಇಷ್ಟ ಇಲ್ದಿರೋ ಅವರಿಬ್ರು ಕೈಯಲ್ಲಿ ಕಾಮತ್ ಅವರು ಸೀರೆ ಕೊಟ್ಟು ಕಳಿಸ್ಬೇಕು ಅಂತ ಯೋಚನೆ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಆದೀಶ್ವರ್ ಮತ್ತೆ ಕನಿಕಾ ಇಬ್ರು ಕೂಡ ಅಪ್ಪನ ಮಾತಿಗೆ ಇಲ್ಲ ಅನ್ನೋಕ್ ಸಾಧ್ಯ ಆಗದ ಇಬ್ರು ಕೂಡ ಭಾಗ್ಯ ಮನೆಗೆ ಸೀರೆ ತಗೊಂಡು ಬಂದಿದ್ದಾರೆ. ಇತ್ತ ಕಡೆ ಭಾಗ್ಯ ಮನೆಯವ್ರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನದು ಇವ್ರ ಸೀರೆ ತಗೊಂಡ್ ಬಂದ್ರ ಅಂತ. ತುಂಬಾನೇ ಪ್ರೀತಿಯಿಂದ ಕನಿಕಾ ಮತ್ತೆ ಆದೀಶ್ವರನ ಬರೆ ಮಾಡ್ಕೋತಾರೆ. ಇಬ್ರು ಕೂಡ ಬಂದಿದ್ದೆ ಹೇಗಿದ್ರೆ ಏನು ಎಲ್ಲವನ್ನ ಕೂಡ ಔಪಚಾರಿಕವಾಗಿ ವಿಚಾರವನ್ನ ಮಾಡ್ತಾರೆ. ತದನಂತರ ಪೂಜಾನ ಕರೀತಾರೆ. ನೋಡಮ್ಮ ಪೂಜಾ, ಯಾರು ಬಂದಿದ್ದಾರೆ ಅಂತ ಹೇಳಿದಾಗ ಅವ್ರಿಗೆ ನಮಸ್ಕಾರ ಕೂಡ ಪೂಜೆ ಮಾಡ್ತಾಳೆ. ತದನಂತರ ಎಂಗೇಜ್ಮೆಂಟ್ಗೋಸ್ಕರ ಅಪ್ಪ ಸೀರೆ ಕೊಟ್ಟು ಕಳ್ಸಿದ್ದಾರೆ, ಆ ಸೀರೆನ ಅಂತ ಕೊಡೋಕೆ ಅಂತ ಬಂದ್ವಿ ಅಂತ ಹೇಳಿ ಆದೀಶ್ವರ್ ಮತ್ತೆ ಕನಿಕಾ ಇಬ್ರು ಕೂಡ ಪೂಜಾ ಕೈಗೆ ಸೀರೆಯನ್ನ ಕೊಡ್ತಾರೆ. ತದನಂತರ ಹೋಗಮ್ಮ ಭಾಗ್ಯ, ಏನಾದ್ರೂ ಇವ್ರಿಗೆ ಕುಡಿಯೋದಕ್ಕೆ ತಂದು ಕೊಡು ಅಂತ ಅಪ್ಪ ಹೇಳಿದಾಗ ಇಲ್ಲಿ ಭಾಗ್ಯ ಹೋಗ್ತಿದ್ರೆ ಏನು ಕೂಡ ಬೇಡ, ನಾವು ಕೊಡೋಕೆ ಅಂತ ಬಂದಿದ್ವಿ, ಕೊಟ್ಟಾಯ್ತಲ್ವಾ, ನಾವು ಹೋಗ್ತೀವಿ ಅಂತ ಹೇಳಿ ಕನಿಕಾ ಮತ್ತೆ ಆದೀಶ್ವರ್ ಇಬ್ರು ಕೂಡ ಹೊರಡ್ತಾರೆ. ಹೊರಡ್ತಿದ್ದಾಗೆ ಅವ್ರನ್ನ ಕಳ್ಸಿ ಬರ್ತೀನಿ ಅಂತ ಭಾಗ್ಯ ಕೂಡ ಬರ್ತಾರೆ. ಹೊರಗಡೆ ಬರ್ತಿದ್ದಾಗೆ ಈ ಕಡೆ ಕನಿಕಾ ಮತ್ತೆ ಆದೀಶ್ವರ್ ಇಬ್ರು ಕೂಡ ಬಂದಿದ್ದೆ, ಏನ್ ಭಾಗ್ಯ, ಏನ್ ಅನ್ಕೊಂಡಿದ್ಯಾ, ನಾವಿಬ್ರು ಬಂದು ಸೀರೆ ಕೊಟ್ವಿ ಅನ್ನೋ ಮಾತ್ರಕ್ಕೆ ಈ ಮದ್ವೆಗೆ, ಈ ನಿಶ್ಚಿತಾರ್ಥಕ್ಕೆ ನಮ್ಮ ಒಪ್ಪಿಗೆ ಇದೆ, ನಾವು ಇಷ್ಟಪಟ್ಟು ಮಾಡ್ತಿದ್ದೀವಿ ಅಂತ ಅನ್ಕೊಂಡಿದ್ಯಾ? ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಮದ್ವೆ ನಡೆಯೋದಲ್ಲ. ನಿನ್ನ ಮುಖವಾಡ ಏನು, ನಿನ್ನ ರಿಯಲ್ ಫೀಸ್ ಏನು ಅನ್ನೋದನ್ನ ನಾನು ಕಳ್ಸಿಟ್ಟು ನನ್ನ ಅಪ್ಪನ ಮುಂದೆ ತೋರಿಸೇ ತೋರಿಸ್ತೀನಿ ಅಂತ ಹೇಳಿ ಆದೀಶ್ವರ್ ಚಾಲೆಂಜ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಕನಿಕಾ ಕೂಡ ಬಂದಿರೋರು ನಮಗೆ ಹೋಗೋದು ಗೊತ್ತಿಲ್ವಾ ಭಾಗ್ಯ ಅಂತ ಕೂಡ ಟಾಂಗ್ ಕೊಡ್ತಾರೆ. ನಂತರ ಈ ಕಡೆ ಭಾಗ್ಯಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ಕಿಶನ್ ತುಂಬಾ ಒಳ್ಳೆಯ ಹುಡುಗ, ಕಾಮತ್ ಸರ್ ತುಂಬಾ ಒಳ್ಳೆಯವರು, ಆದ್ರೆ ಇವರಿಬ್ರು ಇರೋ ಮನೆಗೆ ನನ್ನ ತಂಗಿನ ಮದುವೆ ಮಾಡ್ಬೇಕಾ, ಏನ್ ಮಾಡುದು ಅಂತ ತೋಚ್ದೆ ನಿಜವಾಗ್ಲೂ ತಲೆ ಕೆಟ್ಟ ಹೋಗಿದೆ ಭಾಗ್ಯಗೆ. ಆದ್ರೆ ಒಳಗಡೆ ಬರ್ತಿದ್ದಾಗೆ ಮನೆಯವರು ಎಲ್ಲರೂ ತುಂಬಾ ಖುಷಿಯಿಂದ ಇದ್ದಾರೆ. ಎಲ್ಲರೂ ಕೂಡ ಸೀರೆನ ನೋಡಿದೆ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿದೆ ಸೀರೆ ಅಂತ ಹೇಳಿ ಪೂಜಾಗೆ ಹೇಳ್ತಿದ್ದಾರೆ. ಈ ಕಡೆ ಮಕ್ಕಳಂತೂ ಡ್ಯಾನ್ಸ್ ಮಾಡ್ತಿವೆ, ನಮಗೂ ಹೊಸ ಬಟ್ಟೆ ಬರುತ್ತೆ, ಪೂಜಾ ಚಕ್ಕಿ ನಿಶ್ಚಿತಾರ್ಥ ನಾಳೆ ಹಂಗೆ ಹಿಂಗೆ ಅಂತ ಕುಣಿದು ಕುಪ್ಪಳಿಸ್ತಾರೆ. ಇದೆಲ್ಲದರ ನಡುವೆ ಈ ಕಡೆ ಕನಿಕಾ ಮತ್ತೆ ಆದೀಶ್ವರ ಕೆಳಗಡೆ ಬರ್ತಿದ್ದ ಹಾಗೆ ಏನಿದು, ನಾವಿಬ್ರೇ ಈ ಒಂದು ಎಂಗೇಜ್ಮೆಂಟ್ಗೆ ಸೀರೆ ಕೊಡೋವಾಗ ಆಗೋಯ್ತಲ್ಲ, ನಿಜವಾಗ್ಲೂ ಈ ರೀತಿ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಹೇಗಾದ್ರೂ ಮಾಡಿ ಈ ಒಂದು ಎಂಗೇಜ್ಮೆಂಟ್ನ ನಿಲ್ಲಿಸ್ ನಿಲ್ಲಿಸ್ಲೇಬೇಕು ಅಂತ ಆದೀಶ್ವರ್ ಕನಿಕಾಗೆ ಹೇಳ್ತಿದ್ರೆ, ಇರು ಬ್ರೋ, ಖಂಡಿತವಾಗ್ಲೂ ಈ ಮದುವೆ ಎಂಗೇಜ್ಮೆಂಟ್ ನಿಲ್ಬೇಕು, ಆದ್ರೆ ನಾನು ಈ ಎಂಗೇಜ್ಮೆಂಟ್ ನಾಳೆ ಇದೆ ಅನ್ನೋ ಒಂದು ವಿಷಯವನ್ನ ಅವ್ರಿಗೆ ಕನ್ಫರ್ಮ್ ಮಾಡಿ ಬರ್ಲಿಲ್ಲ, ಕನ್ಫರ್ಮ್ ಮಾಡಿ ಬಂದ್ಬಿಡ್ತೀನಿ ಅಂತ ಹೇಳಿ ಕನಿಕಾ ಹೊರಟ್ಬಿಡ್ತಾರೆ. ಏನಪ್ಪಾ ಇದು ಎಂಗೇಜ್ಮೆಂಟ್ ನಿಲ್ಬೇಕು ಅಂತ ಮಾತಾಡ್ತಿದ್ರೆ ಇವಳೇನು ಕನ್ಫರ್ಮೇಶನ್ ಕೊಟ್ಟು ಬರ್ತೀನಿ ಅಂತ ಹೋಗ್ತಿದ್ದಾಳೆ, ಒಂದು ಕೂಡ ಅರ್ಥನೇ ಆಗ್ತಿಲ್ವಲ್ಲ ಅಂತ ಹೇಳಿ ಆದೀಶ್ವರ್ ಅನ್ಕೋತಾರ. ತದನಂತರ ಕನಿಕಾ ಬರ್ತಾಳೆ. ಕನಿಕಾ ಬರ್ತಿದ್ದ ಹಾಗೇನೆ ಎಂಗೇಜ್ಮೆಂಟ್ ನಾಳೆನೇ ಇತ್ತು, ನಾನು ನಿಮಗೆ ಕನ್ಫರ್ಮ್ ಮಾಡೋದನ್ನ ಮರ್ತು ಬಿಟ್ಟೆ. ನಾಳೆನೇ ಎಂಗೇಜ್ಮೆಂಟ್ ಇರುವುದರಿಂದ ನೀವು ಎಲ್ಲರೂ ಕೂಡ ತರಾತುರಿಯಲ್ಲಿ ಎಲ್ಲ ಕೂಡ ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕಾಗತ್ತೆ, ನಮ್ದಷ್ಟು ಒಂದಷ್ಟು ಬೇಡಿಕೆಗಳಿದ್ದಾವೆ, ಆ ರೀತಿಯಾಗಿ ನೀವು ನಡೆಸ್ಕೊಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಏನು ಹೇಳಿ ಏನು ಹೇಳಿ ಅಂತ ಹೇಳಿ ಸುನಂದ್ ಅವರು ಹೇಳ್ತಾರೆ. ನೀವು ನಮ್ಮ ಬೀಗರ ಆಗ್ತಿದ್ದೀರಾ ಅಂದಮೇಲೆ ನಾವು ಕೂಡ ಒಂದಷ್ಟು ವಿಷಯಗಳನ್ನ ನಿಮ್ಮ ಹತ್ರ ಹೇಳೋದೇನು ತಪ್ಪಾಗೋದಿಲ್ಲ ಅಲ್ವಾ? ಯಾಕಂದ್ರೆ ನಮಗೆ ನಮ್ಮದೇ ಆದ ಒಂದು ಸ್ಟೇಟಸ್ ಇದೆ, ಅದಕ್ಕೆ ತಕ್ಕನಾಗಿ ನೀವು ಎಂಗೇಜ್ಮೆಂಟ್ ಮಾಡ್ಕೊಡ್ಬೇಕಾಗತ್ತೆ. ಫೈವ್ ಸ್ಟಾರ್ ಅವರ ಒಂದು ಹೋಟೆಲಿಂದಾನೇ ಫುಡ್ ಆರ್ಡರ್ ಆಗಬೇಕು, ಇಲ್ಲ ಅಂದರೆ ಫೈವ್ ಸ್ಟಾರ್ ಕ್ಯಾಟ್ರಿಂಗಿಂದ ಆದರೂ ಪರವಾಗಿಲ್ಲ. ಜೊತೆಗೆ ಹೂವಿನ ಡೆಕೋರೇಷನ್ ಎಲ್ಲ ಕೂಡ ಭಾಗ್ಯ ಒರಿಜಿನಲ್ ಫ್ಲವರ್ಸಲ್ಲೇ ಆಗಬೇಕಾಗಿದೆ, ಯಾವುದೇ ಡೂಪ್ಲಿಕೇಟ್ ಫ್ಲವರ್ಸ್ ಎಲ್ಲ ಯೂಸ್ ಮಾಡಬೇಡ, ಚೆನ್ನಾಗಿ ಕಾಣಿಸೋದಿಲ್ಲ. ಜೊತೆಗೆ ತುಂಬ ಗ್ರ್ಯಾಂಡಾಗಿ ಏನು ಬೇಡ, ನನ್ನ ಫ್ರೆಂಡ್ ಒಂದು ನಾಲ್ಕೈದು ಲಕ್ಷದಲ್ಲಿ ಹೂವಿನ ಡೆಕೋರೇಷನನ್ನು ಮಾಡಿಸಿದ್ಲು, ಆ ರೀತಿಯಾಗಿ ಮಾಡಿಸಿದ್ರೆ ಸಾಕು ಸಿಂಪಲ್ ಆಗಿ ಅಂತ ಹೇಳ್ತಾರೆ. ಈ ಕಡೆ ಏನಮ್ಮ ನಾಲ್ಕೈದು ಲಕ್ಷ ಅಂತ ಹೇಳ್ತಿದ್ಯಾ, ಏನು ಇಲ್ಲೇ ಇದೆಯಾ ನಾಲ್ಕೈದು ಲಕ್ಷ ಅಂತ ಕುಸುಮವ್ರು ಕೇಳ್ತಿದ್ರೆ, ಏನದು ಸಿಂಪಲ್ಲು, ನಾಲ್ಕೈದು ಲಕ್ಷಕ್ಕೆಲ್ಲ ಯಾಕೆ ಈ ರೀತಿ ಆಡ್ತಿದ್ರ, ನಮ್ಮ ಸ್ಟೇಟಸ್ಗೆ ತಕ್ಕಂಗೆ ನೀವು ಮಾಡ್ಕೊಡ್ಬೇಕಲ್ವಾ ಅಂತ ಕನಿಕಾ ಹೇಳಿದಾಗ ಖಂಡಿತ ಮಾಡ್ಕೊಡ್ತಾರೆ, ಏನು ಯೋಚನೆ ಮಾಡಬೇಡಿ, ನಮ್ಮ ಬಗ್ಗೆ ಎಲ್ಲ ಮಾಡ್ಕೊಡ್ತಾಳೆ, ನೀವು ಅನ್ಕೊಂಡಾಗೆ ಎಲ್ಲ ಕೂಡ ಆಗತ್ತೆ ಅಂತ ಹೇಳಿ ಸುನಂದವರು ಹೇಳ್ತಾರೆ. ಈ ಕಡೆ ಪೂಜಾ ತಂದೆ ಕೂಡ ಹೇಗೆ ಸಾಧ್ಯ ಆಗತ್ತೆ ಅಂತಿದ್ದಾರೆ, ಮಾವ ಕೂಡ ಅದನ್ನೇ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಸುನಂದ ಮಾತ್ರ ಮಾತು ಕೊಟ್ಟು ಕನಿಕಾನ ಕಳಿಸ್ಬಿಡ್ತಾರೆ. ನಂತರ ಕನಿಕಾ ಕೆಳಗಡೆ ಹೋಗ್ತಿದ್ದಾಗೆ ಆದೀಶ್ವರ್, ಏನಿದು ಕನಿಕಾ, ಏನ್ ಮಾಡ್ದೆ, ಕನ್ಫರ್ಮ್ ಮಾಡ್ತೀನಿ ಅಂತ ಹೋಗಿ ಬಂದಿದ್ಯಲ್ಲ, ಮದ್ವೆ ನಿಲ್ಲಿಸ್ಬೇಕು, ಎಂಗೇಜ್ಮೆಂಟ್ ನಿಲ್ಲಿಸ್ಬೇಕು, ನಮ್ಮ ಮನೆಗೆ ಹುಡುಗಿ ಸರಿ ಹೋಗೋದಿಲ್ಲ ಅಂತದ್ದೆ ಅಂತ ಕಾರಣ ಏನು ಯೋಚನೆ ಮಾಡ್ಬೇಡ ಬ್ರೋ, ಅವರೇ ಎಂಗೇಜ್ಮೆಂಟ್ನ ಸ್ಟಾಪ್ ಮಾಡ್ತಾರೆ ಅಂತ ಹೇಳಿ ಕನಿಕಾ ಅಣ್ಣನ ಜೊತೆ ಮನೆ ಕಡೆ ಬರ್ತಾರೆ. ನಂತರ ಈ ಕಡೆ ಕುಸುಮ ಮತ್ತೆ ಇಲ್ಲಿ ಭಾಗ್ಯ ತಂದೆ ಇಬ್ರು ಕೂಡ ಸುನಂದಾಗೆ ಏನು ಈ ರೀತಿ ಎಲ್ಲ ನಡ್ಕೊಂಡ್ಬಿಟ್ಟು ಮಾತು ಕೊಟ್ಬಿಟ್ಟಿಯಲ್ಲ, ಅದೆಲ್ಲ ಸಾಧ್ಯ ಆಗತ್ತೆ, ಎಷ್ಟು ಕಷ್ಟ ಅಂತ ಗೊತ್ತಿಲ್ವಾ ಅಂತ ಹೇಳಿ ಸುನಂದ್ ಅವ್ರಿಗೆ ಹೇಳ್ತಿದ್ರೆ, ಏನಿಲ್ಲ ನಮ್ಮ ಭಾಗ್ಯ ಎಲ್ಲವನ್ನ ಕೂಡ ಮಾಡ್ತಾಳೆ, ಮಾಡ್ತೀಯ ಅಲ್ವಾ ಭಾಗ್ಯ, ತಂಗಿ ಮದ್ವೆ ಜವಾಬ್ದಾರಿಯನ್ನ ಹೊತ್ಕೊಂಡಿದ್ಯಾ ಅಂದ್ಮೇಲೆ ಅದನ್ನೆಲ್ಲ ಮಾಡ್ಲೇಬೇಕು, ಹೊತ್ಕೊಂಡ್ಮೇಲೆ ಮಾಡ್ತೀಯ ತಾನೆ ಅಂತ ಹೇಳ್ತಿದ್ದಾರೆ. ಭಾಗ್ಯ ಹಾ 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 ಅಂತ ಹೇಳ್ಬಿಡ್ತಾರೆ. ನಂತರ ಈ ಕಡೆ ಸುನಂದ ಮಾಡಿದ್ದು ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ನಂತರ ತಂದೆ ಪೂಜಾ ಹತ್ರ ಹೋಗ್ತಾರೆ. ಪೂಜಾ ಹತ್ರ ಹೋಗಿದ್ದೆ, ಪೂಜಾ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ, ಆ ನಿರ್ಧಾರಕ್ಕೆ ನೀನು ಬದ್ಧವಾಗಿರ್ತೀಯ ಅಲ್ವಾ, ಬೇಜಾರು ಮಾಡ್ಕೊಳ್ಳೋದಿಲ್ಲ ಅಲ್ವಾ ಅಂತ ಹೇಳಿದಾಗ, ಖಂಡಿತಪ್ಪ ಈ ಮನೆಗೆ ಒಳ್ಳೇದಕ್ಕೋಸ್ಕರ ನೀನು ಏನೇ ಮಾಡಿದ್ರು ನನ್ನ ಬೆಂಬಲ ನಿನಗಿರತ್ತೆ ಅಂತ ಹೇಳ್ತಾರೆ. ನಂತರ ಪೂಜಾನ ಕರ್ಕೊಂಡು ಹೊರಗಡೆ ಹೋಗ್ತಿದ್ದಾರೆ. ಈ ಕಡೆ ಸುನಂದವರು ಎಲ್ಲ ಕರ್ಕೊಂಡು ಹೋಗ್ತಿದ್ರ, ನಾಳೆ ನಿಶ್ಚಿತಾರ್ಥ ಇದೆ, ಎಷ್ಟು ಕೆಲಸಗಳು ಬಾಕಿ ಇದೆ, ಕರ್ಕೊಂಡು ಹೋಗ್ತಿದ್ರಲ್ಲ ಅಂತ ಸುನಂದ್ ಅವ್ರು ಹೇಳ್ತಿದ್ರೆ, ಏನೋ ಕೆಲಸ ಇದೆ, ನನಗೂ ಕೂಡ ಜವಾಬ್ದಾರಿ ಇದೆ ಅಂತ ಹೇಳಿ ಪೂಜಾನ ಕರ್ಕೊಂಡು ಹೊರಡ್ತಾರೆ. ತದನಂತರ ಭಾಗ್ಯ ಮತ್ತೆ ಸುನಂದ, ಕುಸುಮ ಎಲ್ಲರೂ ಎಲ್ಲಿ ಕರ್ಕೊಂಡು ಹೋಗ್ತಿರ್ಬೋದು ಅಂತ ಯೋಚನೆ ಮಾಡ್ತಾರೆ. ಆತ ಕಡೆ ಆದೀಶ್ವರ್ ಮತ್ತೆ ಕನಿಕಾ ಇಬ್ರು ಕೂಡ ಬರ್ತಾರೆ. ಬರ್ತಿದ್ದಾಗೆ ಏನ್ ಕೊಟ್ಟು ಬಂದ್ರ ಅಂತ ಹೇಳಿದಾಗ, ಹಾ ಕೊಟ್ಟು ಬಂದ್ವಿ ಅಂತ ಹೇಳ್ತಾರೆ ಕನಿಕಾ. ಜೊತೆಗೆ ಏನಪ್ಪಾ ನೀನು ಅತ್ತೆಗೆ ಹೇಳೋದನ್ನೇ ಮರ್ತು ಬಿಟ್ಟಿಯಲ್ಲ ವಿಷಯನ ಅಂತ ಹೇಳಿದಾಗ, ಹೌದಲ್ವಾ ಮೊದಲು ಹೇಳ್ಬಿಡ್ಬೇಕು, ಆಮೇಲೆ ನನ್ನನ್ನು ಬಿಡ್ತಾಳೆ, ಈಗಲೇ ಹೋಗಿ ಹೇಳಿ ಬರ್ತೀನಿ ಅಂತ ಹೇಳಿ ತಂದೆ ಹೇಳ್ತಾರೆ. ಫೈನಲಿ ಹೋಗಿ ತಮ್ಮ ತಂಗಿಗೆ ವಿಷಯ ತಿಳಿಸಿ ಎಂಗೇಜ್ಮೆಂಟ್ ಇದೆ ಬಾ ಅಂತ ಹೇಳಿ ಕರೆದು ಬರ್ತಾರೆ. ಅದೇ ಟೈಮ್ಗೆ ಪೂಜಾ ಮತ್ತೆ ಅವ್ರ ತಂದೆ ಇಬ್ರು ಕೂಡ ಆದೀಶ್ವರ್ ಮನೆಗೆ ಬಂದಿದ್ದಾರೆ. ಈ ಕಡೆ ಕಿಶುನ ಬನ್ನಿ ಮಾಮ ಬನ್ನಿ ಪೂಜಾ ಅಂತ ಹೇಳಿ ಬರ್ಮಾಡ್ಕೋತಾರೆ. ನಂತರ ಏನ್ ಬಂದದ್ದು ಅಂತ ಹೇಳಿ ಕಾಮತ್ ಅವರು ಕೇಳ್ತಿದ್ರೆ, ನೋಡಿ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ, ನಿಮ್ಮ ಸ್ಟೇಟಸ್ಗೂ ನಮ್ದಕ್ಕೂ ಮ್ಯಾಚ್ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಬಟ್ ಕನಿಕಾಗಂತೂ ಫುಲ್ ಖುಷಿ ಆಗ್ತದೆ. ಈ ಕಡೆ ಪೂಜಾ ಕಣ್ಗಳಲ್ಲಿ ನೀರು ತುಂಬಿಕೊಂಡಿದ್ದಾಳೆ. ಏನ್ ಮಾತಾಡ್ತಿದ್ರ ನೀವು ಅಂತ ಕಾಮತ್ ಅವರು ಕೇಳ್ತಿದ್ರೆ, ಹೌದು ನಿಮ್ಮ ಒಂದು ಸ್ಟೇಟಸ್ಗೆ ತಕ್ಕಾಗೆ ನಮಗೆ ಯಾವುದೇ ರೀತಿಯ ಎಂಗೇಜ್ಮೆಂಟ್ನ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ, ಇನ್ನು ಮದುವೆನ ಮಾಡ್ಕೊಡೋಕ್ಕಾಗತ್ತಾ, ಹಾಗಾಗಿ ನಿಮಗೂ ನಮಗೂ ಆಗ ಬರುವುದಿಲ್ಲ ಅಂತ ಹೇಳಿ ಪೂಜಾ ತಂದೆ ಹೇಳಿದಾಗ, ಯಾರು ಹೇಳಿದ್ದು ಎಲ್ಲ ನೀವೇ ಮಾಡಬೇಕು ಅಂತ, ನೀವು ಏನೂ ಕೂಡ ಮಾಡಬೇಕಾಗಿಲ್ಲ, ಎಲ್ಲ ನಮ್ಮದೇ ಜವಾಬ್ದಾರಿ, ನೀವು ಹೆಣ್ಣನ್ನು ಕರ್ಕೊಂಡು ಬಂದರೆ ಸಾಕು ಅಂತ ಕಾಮತ್ ಹೇಳ್ತಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದೆ.